ಇತ್ತೀಚೆಗೆ ಪತ್ರಕರ್ತೆ ರಾಧಾ ಹಿರೇಗೌಡ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಂಬಂಧ ಕೇಳಿದ ಪ್ರಶ್ನೆಗೆ ಮಾಜಿ ಸಚಿವರಾದ ಆರ್ ವಿ ದೇಶಪಾಂಡೆ ಹೇಳಿಕೆಯು ಜಿಲ್ಲೆಯಲ್ಲಿ ವಿರೋಧ ವ್ಯಕ್ತವಾಗುತ್ತಿದ್ದು, ಈ ಬಗ್ಗೆ ಸಚಿವ ಮಂಕಾಳ ವೈದ್ಯ ಆರ್ ವಿ ದೇಶಪಾಂಡೆ ಪರವಾಗಿ ಕ್ಷಮೆ ಕೋರಿದ್ದಾರೆ.
ಆರ್ ವಿ ದೇಶಪಾಂಡೆ ಅವರು ರಾಧಾ ಹಿರೇಗೌಡರ ಬಗ್ಗೆ ಹೇಳುವಂಥ ಮಾತು ಇವತ್ತು ಚರ್ಚೆಗೆ ಗ್ರಾಸವಾಗಿದೆ. ಅದಕ್ಕೆ
ಆರ್ ವಿ ದೇಶಪಾಂಡೆ ಅವರು ನಮ್ಮ ಗುರುಗಳು, ವಯಸ್ಸಾಗಿದೆ, ಈ ಜಿಲ್ಲೆ ನಲವತ್ತು ವರ್ಷ ಕೆಲಸ ಮಾಡಿದ್ದಾರೆ, ಆಯಿತಾ. ಅವರು ಯಾಕೆ ಹಾಗೆ ಹೇಳಿದರು ಗೊತ್ತಿಲ್ಲ ನನಗೆ. ಆದರೆ ಅವರು ಆ ಥರ ಮಾತಾಡುವವರು ಅಥವಾ ಆ ಥರ ಸ್ವಭಾವದವರು ಅಲ್ಲ. ಹಾಗಾಗಿ ಏನೋ ಮ ನಾನು ಕೇಳಿದ್ದೆ, ಏನೋ ವ್ಯತ್ಯಾಸ ಇದೆ, ನಾನು ಸರಿ ಅವ್ರು ಮಾತಾಡಿದ್ದು ಅಂದೇಳಿ ಹೇಳೋದಿಲ್ಲ. ಆದರೆ ಅವರು ಆ ರೀತಿ ಮಾಡುವವರಲ್ಲ. ಅವರೊಬ್ಬರು ಒಳ್ಳೆ ನಮ್ಮ ಜಿಲ್ಲೆಯಲ್ಲೇ ಒಳ್ಳೆ ಏನು ಅಷ್ಟು ವರ್ಷ ನಮ್ಮ ಜಿಲ್ಲೆ ಆಳ್ದವರು ಈ ಜಿಲ್ಲೆಯಲ್ಲಿ ಯಾರೂ ಇಲ್ಲ. ಈ ರಾಜ್ಯದಲ್ಲಿ ಅಷ್ಟು ಅಷ್ಟು ವರ್ಷ ಸರ್ವೀಸ್ ಆದ ಎಮ್ ಎಲ್ ಎ ಇಲ್ಲ. ಒಂಬತ್ತು ಬಾರಿ ಎಮ್ ಎಲ್ ಎ, ಅತಿ ಇನ್ನೂರ ಇಪ್ಪತ್ತ್ನಾಲ್ಕರಲ್ಲಿ ಹಿರಿಯ ಎಮ್ ಎಲ್ ಎ ಅವರು. ಒಂಬತ್ತನೇ ಸಲ, ಒಂದು ಸಲ ಸೋತಿದ್ದಾರೆ, ಒಂಬತ್ತನೇ ಸಲ. ಎಲ್ಲರೂ ಎಂಟೇಯ, ಅವ್ರದ್ದು ಒಂಬತ್ತು. ಹಾಗಾಗಿ ಅದನ್ನು ದಯವಿಟ್ಟು ನಿಮ್ಮಲ್ಲೆಲ್ಲ ಕ್ಷಮೆ ಕೇಳ್ತೀನಿ ನಾನು ಅವ್ರ ಪರವಾಗಿ. ಹಾಸ್ಪಿಟ್ಲು ಆಗ್ತದೆ, ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲು ಆಗ್ತದೆ, ಮ ಅದಕ್ಕೆ ಏನು ಪೂರಕವಾಗಿ ಮೆಡಿಕಲ್ ಕಾಲೇಜು ಆಗ್ತದೆ. ಈಗಂತೂ ನಮ್ಮ ಸರ್ಕಾರ ಏನು ಏನು ಘೋಷಣೆ ಮಾಡಿದೆ, ಪ್ರತಿಯೊಂದು ಜಿಲ್ಲೆಯಲ್ಲೂ ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲ್ ಇರ್ತದೆ ಅಂದೇಳಿ. ಅದಕ್ಕಾಗಿ ವ್ಯತ್ಯಾಸದಲ್ಲಿ ನಾನು ಎಲ್ಲ ನಮ್ಮ ಹಿರಿಯವರು ದೇಶಪಾಂಡೆ ಸಾಹೇಬರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಇಲ್ಲಿಗೆ ಬಿಡಿ.
Nagaraj Naik, Nudisiri news, Honnavara.